ಇಡೀ ಸಮಾಜವನ್ನ ಏಕಸೂತ್ರದಲ್ಲಿ ಜೋಡಿಸಿರುವಂತದ್ದು ಯಾವುದು ಕೇಳಿದ್ರೆ ಅದು ಹಿಂದುತ್ವ, ಅದು ಈ ಕೇಸರಿ ಪತಾಕೆ. ಅದು ಭಟ್ಕಳದಲ್ಲೂ ಕೂಡ ಅದೇ ಹಾರಾಡೋದು, ಭಟ್ಕಳದಲ್ಲಿ ಕೂಡ ಅದೇ ಹಾರಾಡೋದು.
Bangladesh ದಲ್ಲಿನ ಹಿಂದೂಗಳ ಮೇಲೆ ನಿರಂತರವಾಗಿ ನಡೆಯುತ್ತಿರುವ ದೌರ್ಜನ್ಯವನ್ನು ಖಂಡಿಸುತ್ತಾ ಈ ಸಭಾ ಕಾರ್ಯಕ್ರಮದಲ್ಲಿ ದಿವ್ಯ ಉಪಸ್ಥಿತಿಯನ್ನು ಹೊಂದಿ ನಮಗೆ ಮಾರ್ಗದರ್ಶನ ಹಾಗೂ ಅಭಯ ನೀಡಲು ಇಲ್ಲಿಗೆ ಆಗಮಿಸಿರುವ ಶ್ರೀ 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 ರಾಜಶೇಖರಾನಂದ ವಜ್ರದೇಹಿ ಸಂಸ್ಥಾನದ ಪರಮ ಪೂಜ್ಯ ಸ್ವಾಮೀಜಿಗಳು, ಗುರುಪುರ, Mangalore ಇವರಿಗೆ ಸಮಸ್ತ ಹಿಂದೂಗಳ ಪರವಾಗಿ ಭಕ್ತಿಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ.
ಶ್ರೀಗಳ
ಪರಮ ಪೂಜ್ಯರೇ, ನಿಮ್ಮ ಉಪಸ್ಥಿತಿ ನಮಗೆಲ್ಲರಿಗೂ ಆನೆ ಬಲವನ್ನು ತಂದಿದೆ, ಆಧ್ಯಾತ್ಮಿಕ ಬಲವನ್ನು ಹೆಚ್ಚಿಸಿದೆ. ಭಟ್ಕಳ ಇದು ಐತಿಹಾಸಿಕ ನಗರ, ಭಟ್ಟ ಕಳಂಕ ಎನ್ನುವ ಜೈನ ಮುನಿಗಳ ಜನ್ಮಭೂಮಿ. ಈ ದಿನ ನಿಮ್ಮ ಪಾದ ಸ್ಪರ್ಶದಿಂದ ಭಟ್ಕಳದಲ್ಲಿ ಹೊಸ ಅಧ್ಯಾಯ ಆರಂಭವಾಗಿದೆ.
ಇವರಿಗೆ ಶ್ರೀ ಶಿವರಾಮ್ ದೇವಡಿಗ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಮುಖರು, ಶ್ರೀ ರಾಮಕೃಷ್ಣ ನಾಯ್ಕ್, ವಿಶ್ವ Hindu ಪರಿಷತ್ ಭಟ್ಕಳ ಘಟಕದ ಪ್ರಮುಖರು, ಶ್ರೀ ಜಯಂತ ನಾಯ್ಕ್, Hindu ಜಾಗರಣ ವೇದಿಕೆ ಭಟ್ಕಳ ಘಟಕದ ಸಂಯೋಜಕರು ಗುರುಗಳಿಗೆ ಫಲಪುಷ್ಪ ಸಮರ್ಪಣೆಯನ್ನ ಮಾಡಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಬಂಧುಗಳೇ, ರೈತ ಕೊಡುವನ್ನ ತಾಯಿ ನೀಡುವ ಸಂಸ್ಕಾರ, ಶಿಕ್ಷಕ ಕಲಿಸುವ ಅಕ್ಷರ, ಗುರುಗಳು ನೀಡುವಂತಹ ಆಶೀರ್ವಾದ, ಇವು ಜಗತ್ತಿನಲ್ಲಿ ಸಿಗುವಂತಹ ಅತಿ ಶ್ರೇಷ್ಠ ಭಿಕ್ಷೆಗಳು ಅಂತ ಹೇಳ್ತಾ,
ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವ ಗೋವಿಂದ್ ಕಾರ್ವಿ, ವಿಶ್ವ Hindu ಪರಿಷತ್ ಉಪಾಧ್ಯಕ್ಷರು, ಭಟ್ಕಳ.
ದೀಪಕ್ ನಾಯ್ಕ್, ಬಜರಂಗ ದಳದ ಸಂಯೋಜಕರು, ಇವರಿಗೆ ಗೌರವಾರ್ಪಣೆಯನ್ನು ಮಾಡಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ. ಶಾಲನ್ನ ನೀಡಿ ಗೌರವಿಸಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
ಮುಖ್ಯ ವಕ್ತಾರರಾಗಿ ಆಗಮಿಸಿರುವ ಶ್ರೀ shrikanthshetty Karkala ಇವರು Hindu ಜಾಗರಣ ವೇದಿಕೆ ದಕ್ಷಿಣ ಪ್ರಾಂತ ಪ್ರಮುಖರು, ಇವರಿಗೆ ಆದರಣೀಯ ಸ್ವಾಗತವನ್ನು ಕೋರುತ್ತೇನೆ.
ಇವರಿಗೆ ಶ್ರೀ
ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿಬರಲು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಕಾರಣರಾದ ಎಲ್ಲರಿಗೂ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸರ್ವರಿಗೂ ಆದರಣೀಯ ಸ್ವಾಗತವನ್ನು ಬಯಸುತ್ತೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು. ಜೈ ಶ್ರೀರಾಮ್.
ಕಡಲಿನ ಆಳದಲ್ಲಿ ಹೂತು ಹೋಗಿದೆ ಅಂತ ಯಾರು ಭಟ್ಕಳದ ಮೂಲಕವಾಗಿ, ಇಲ್ಲಿಯ ಬಂದರಿನ ಮೂಲಕ, ಇಲ್ಲಿಯ ಕಾಳುಮೆಣಸನ್ನು ವಿದೇಶಗಳಿಗೆ ರಫ್ತು ಮಾಡುತ್ತಾ ಇಡೀ ಪ್ರದೇಶದಲ್ಲಿ ಮುತ್ತು, ರತ್ನ, ವಜ್ರ, ವೈಡೂರ್ಯ, ಚಿನ್ನ, ಬೆಳ್ಳಿಯನ್ನ ಅಳೆದು ತೂಗ್ತಕ್ಕಂಥ ರಾಣಿ ಚೆನ್ನಭೈರದೇವಿಯ ಮಣ್ಣಿದು. ಹಾಗಾಗಿ ಅದಕ್ಕೆ ಚನ್ನಪಟ್ಟಣ ಅನ್ನುವಂಥ ಹೆಸರನ್ನ ಇಟ್ಟರು. ಕನ್ನಡದ ಮಣ್ಣಿನಲ್ಲಿ ಎಂತೆಂಥ ಮಹಾಪುರುಷರು ಹುಟ್ಟಿದರು. ಇವತ್ತು Bangladesh ದ ಹಿಂದೂಗಳಿಗೆ ಆಗಿರುವಂತಹ ಅನ್ಯಾಯದ ಬಗ್ಗೆ ಪ್ರತಿಭಟನೆಯನ್ನು ಮಾಡೋದಕ್ಕೆ ಸಾವಿರ ಸಾವಿರ ಸಂಖ್ಯೆಯಲ್ಲಿ ತಾಯಂದಿರು ಬಂದಿದ್ದಾರೆ. ಮನೆಯಲ್ಲಿ ಜವಾಬ್ದಾರಿ ಇದೆ, ಕೆಲಸ ಇದೆ, ಉದ್ಯೋಗಗಳನ್ನು ಬಿಟ್ಟು ಬಂದಿದ್ದಾರೆ. ಮಧ್ಯಾಹ್ನದ ನಂತರ ಪುರುಸೋತನ್ನು ಮಾಡಿ ಅಂಗಡಿಯನ್ನು ಮುಚ್ಚಿ ಇಲ್ಲಿ ಬಂದು ಸೇರಿದ್ದಾರೆ. ಯಾಕಂದ್ರೆ ಇಡೀ ಸಮಾಜವನ್ನ ಬಂಧಿಸಿರುವಂತದ್ದು, ಇಡೀ ಸಮಾಜವನ್ನ ಏಕಸೂತ್ರದಲ್ಲಿ ಜೋಡಿಸಿರುವಂತದ್ದು ಯಾವುದು ಕೇಳಿದ್ರೆ ಅದು ಹಿಂದುತ್ವ, ಅದು ಈ ಕೇಸರಿ ಪತಾಕೆ. ಅದು ಭಟ್ಕಳದಲ್ಲೂ ಕೂಡ ಅದೇ ಹಾರಾಡೋದು, ಭಟ್ಕಳದಲ್ಲಿ ಕೂಡ ಅದೇ ಹಾರಾಡೋದು. Bangladesh ದಲ್ಲಿ ಮೊನ್ನೆ ಚಿನ್ಮಯ ಕೃಷ್ಣದಾಸ್ ಅವರು ಹಾರಾಡಿಸಿರೋದು ಕೂಡ ಇದೇ, Bangladesh ದಲ್ಲಿ ಹಾರಾಡಿದ್ದು ಕೂಡ ಇದೇ ಕೇಸರಿ. ಈ ಕೇಸರಿ ಹಾರಾಡ್ತಾ ಇರುವಂತದ್ದು ಗಾಳಿಯಿಂದ ಅಂತ ತಿಳ್ಕೊಂಡ್ರೆ ಅದು ನಮ್ಮ ತಪ್ಪು ಕಲ್ಪನೆ. ಈ ಕೇಸರಿ ಹಾರಾಡ್ತಾ ಇರುವಂತದ್ದು ಸಾವಿರ ಸಾವಿರ Hindu ಕಾರ್ಯಕರ್ತರ ಬಲಿದಾನದ ಸಂದರ್ಭದಲ್ಲಿ ಅವರು ಚೆಲ್ಲಿದಂತ ನಿಟ್ಟುಸಿರಿನಿಂದ ಈ ಕೇಸರಿ ಪತಾಕೆ ಹಾರಾಡ್ತಾ ಇದೆ. ನಿರಂತರವಾದಂತಹ ಬಲಿದಾನಗಳು. ಕನ್ನಡದ ಮಣ್ಣಿನಲ್ಲಿ ಮಹಾಪುರುಷರು ಹುಟ್ಟಿದರು. ಮೂರನೇ ಗೋವಿಂದ ಪ್ರಭೂತ ವರ್ಷ ನೃಪತುಂಗ ಹಿಮಾಲಯದ ಗಡಿಯವರೆಗೆ ರಾಜ್ಯವನ್ನು ವಿಸ್ತರಣೆ ಮಾಡಿದ, ದೆಹಲಿ ಸೇರಿದಂತೆ 18 ರಾಜಧಾನಿಗಳನ್ನು ಕಟ್ಟಿಕೊಂಡು ಉತ್ತರ ಭಾರತದವರೆಗೆ Hindu ಪದಪಾತ್ಯಶಾಹಿ Hindu ಸಾಮ್ರಾಜ್ಯದ ಪತಾಕೆಯನ್ನು ಹಾರಿಸಿದ. ಇವತ್ತು ಉತ್ತರಾಖಂಡದ ಯಾವುದೋ ದೇವಸ್ಥಾನದಲ್ಲಿ ಹೋಗಿ ನೋಡಿದ್ರೆ ಕನ್ನಡದ ಮೂರನೇ ಗೋವಿಂದ ರಾಷ್ಟ್ರಕೂಟ ದೊರೆಯ ಶಾಸನಗಳು ನಮಗೆ ಕಾಣೋದಕ್ಕೆ ಸಾಧ್ಯ ಆಗುತ್ತೆ. ಇವತ್ತು Bangladesh ದ ಯಾವುದೋ ಒಂದು ಮೂಲೆಗೆ ಹೋಗಿ ಬಾಂಗ್ಲಾವನ್ನ ಆಳಿದವರು ಯಾರು ಕೇಳಿದ್ರೆ ಅಲ್ಲಿ ಲಕ್ಷ್ಮಣ ಸೇನದ ಹೆಸರು ಬರುತ್ತೆ, ಬಳ್ಳಾಲ ಸೇನದ ಹೆಸರು ಬರುತ್ತೆ. ಇಬ್ಬರು ಕೂಡ ಕನ್ನಡದ ಅರಸರು. ಹಾಗಾಗಿ ಇವತ್ತು ಆ ಬಾಂಗ್ಲಾದ ಒಳಗಡೆ ಹಿಂದೂಗಳಿಗೆ ಸಮಸ್ಯೆ ಆಗುವಾಗ ಕನ್ನಡದಲ್ಲೆಲ್ಲ ಸ್ಪಂದಿಸಬೇಕು. ಅದರಲ್ಲೂ ಕೂಡ ನಾವು ಜಾಗೃತವಾಗಿರುವಂತಹ Hindu ಸಮಾಜ ಅದರ ಬಗ್ಗೆ ಆಕ್ರೋಶವನ್ನು ವ್ಯಕ್ತಪಡಿಸಬೇಕು. ಜಗತ್ತಿನಲ್ಲಿ ಹೆಣ್ಣಿಗೆ ಬೇಕಾಗಿ ಯುದ್ಧಗಳು ನಡೆದಿವೆ. ರಾಮಾಯಣ ಮಹಾಭಾರತದಂತಹ ಯುದ್ಧಗಳು ನಡೆದಿರುವಂತದ್ದು ಒಂದು ಹೆಣ್ಣಿನ ಕಾರಣಕ್ಕೆ ಯುದ್ಧ ನಡೆಯಿತು. ರಾಜ್ಯದ ವಿಸ್ತರಣೆಗೆ ಬೇಕಾಗಿ ಯುದ್ಧಗಳು ನಡೆಯಿತು.
ಹೊನ್ನಿಗೆ ಬೇಕಾಗಿ ಯುದ್ಧ ನಡೆಯಿತು. ಯಾವುದೋ ಅರಬ್ಬರ ಮರಳುಗಾಡಿನ ಜನ ಬಂದು ನಮ್ಮ ದೇಶದ ಎಷ್ಟೋ ನಗರಗಳನ್ನು ಲೂಟಿ ಹೊಡೆದ್ರು. ಯಾಕೆ? ನಮ್ಮ ದೇವಸ್ಥಾನದಲ್ಲಿದ್ದಂತಹ ಬಂಗಾರ, ನಮ್ಮ ತಾಯಂದ್ರು, ನಮ್ಮ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ. ಹೆಣ್ಣಿಗೆ ಬೇಕಾಗಿ, ಮಣ್ಣಿಗೆ ಬೇಕಾಗಿ, ಚಿನ್ನ ದುಡ್ಡಿಗೆ ಬೇಕಾಗಿ ಯುದ್ಧಗಳು ನಡೆದಿದೆ. ಆದರೆ ಈ ಸಮಾಜ 1000 ವರ್ಷದಿಂದ ನಿರಂತರವಾಗಿ ಹೋರಾಟವನ್ನು ಮಾಡ್ತಾ ಇದೆ. ಯುದ್ಧದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದೆ. ಕಾರಣ ಏನು ಕೇಳಿದ್ರೆ, ನಮ್ಮತನದ ಉಳಿವಿಗೆ ಬೇಕಾಗಿ, ನಮ್ಮ ಸ್ವಾಭಿಮಾನಕ್ಕೆ ಬೇಕಾಗಿ, ನಮ್ಮ ಮಣ್ಣಿನ ಧರ್ಮ ಸಂಸ್ಕೃತಿಯ ಉಳಿವಿಗೆ ಬೇಕಾಗಿ ಹೋರಾಟ. 1000 ವರ್ಷದ ನಿರಂತರ ಹೋರಾಟ. ಯಾರೋ ಸಬಸ್ತಗಿನ್ ಬಂದ ಅಂತ ಹೇಳ್ತೀವಿ, ಆನಂತರ ಮೊಹಮ್ಮದ್ ಬಿನ್ ಕಾಸಿಂ ಬಂದ ಅಂತ ಹೇಳ್ತೀವಿ, ಮೊಹಮ್ಮದ್ ಗಜ್ನಿ ಬಂದ, ತುಗಲಕ್ ಬಂದ, ಖಿಲ್ಜಿಗಳು ಬಂದ್ರು, ಅದಿಲ್ ಶಾಹಿ, ಕುತುಬ್ ಶಾಹಿ, ಇಮಾಮ್ ಶಾಹಿ, ಫರೀದ್ ಶಾಹಿ, ಬಹಮನಿಗಳು, ದಕ್ಕನ್ ಸುಲ್ತಾನರ ಆಳ್ವಿಕೆ, ಜಗತ್ತಿನ ಅನೇಕ ನಾಗರಿಕತೆಗಳು ನಾಶ ಆಗಿ ಹೋದವು. ಆದರೆ 1000 ವರ್ಷಗಳಿಂದ ತನ್ನ ಅಜೇಯವಾದಂತಹ ಬಾವುಟವನ್ನು ಹಾರಿಸ್ತಾ ಇವತ್ತಿಗೂ ಕೂಡ ಇತಿಹಾಸದಲ್ಲಿ ಜೀವಂತವಾಗಿ ಉಳಿದಿರುವಂತಹ ಏಕಮೇವಾದ್ವಿತೀಯ ಧರ್ಮ ಅಂದ್ರೆ ಅದು Hindu ಧರ್ಮ. ಅದರ ವಾರಿಸುದಾರರು ನಾವಿಲ್ಲಿ ಸೇರಿದ್ದೀವಿ. ಅದಕ್ಕೆ ಹೇಳಿದ್ರು, ಶಕ್ತಿ ಸ್ವರೂಪಿಣಿ ಭಾರತ ಮಾತೆಯ ದುರ್ಜಯ ಪುನರವತಾರ ಮೂಡುತ್ತಿದೆ ನವಭಾರತದೆಲ್ಲೆಡೆ ನವ ಚೈತನ್ಯದ ಸಂಚಾರ, ಸಾವಿಲ್ಲದ ನಾಡಿನ ಸುತರರೆದ್ದರು ಅಮರ ಗಂಗೆ ಹರಿದಿದೆ ಸೃಷ್ಟಿಯ ಏಳಿಗೆಗೆ ಅಂತ ಹೇಳಿದ್ರು. ನಾವು ಯಾರಿಗೂ ಕೂಡ ಸಮಸ್ಯೆ ಮಾಡೋದಕ್ಕೆ ಇಲ್ಲಿ ಬಂದು ಸೇರಿರೋದಲ್ಲ. ನಾವು ನಮ್ಮ ತಾಯಂದಿರ ಮೇಲೆ ಆಗ್ತಾ ಇರುವಂತ ಅನ್ಯಾಯ, ಆ ಪುಟ್ಟ ಹಸುಳೆಗಳನ್ನ ರಸ್ತೆಗೆ ಬಡಿದು ಕೊಲ್ತಾ ಇದ್ದಾರೆ, ತಾಯಂದಿರನ್ನ ಬೀದಿಗೆ ಎಳೆದು ಹಾಕಿ ಸಾಮೂಹಿಕವಾಗಿ ಬಲಾತ್ಕಾರ ಮಾಡ್ತಾ ಇದ್ದಾರೆ. ಅವರು ಹುಟ್ಟಿ ಬೆಳೆದಂತಹ ಊರಿನಲ್ಲೇ ಅವರನ್ನ ಉಟ್ಟ ಬಟ್ಟೆಯಲ್ಲಿ ಮನೆ ಬಿಟ್ಟು ಓಡುವ ಹಾಗೆ ಅವರನ್ನ ದೊಂಬಿ ಗಲಭೆಗಳನ್ನು ಎಬ್ಬಿಸಿ ಅವರ ಮನೆ ಮಠಗಳನ್ನು ಲೂಟಿ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅಲ್ಲಿ ನಡೀತಾ ಇರುವಂತಹ Hindu ನರಸಂಹಾರಕ್ಕೆ ಹಿಂದೂಗಳಾಗಿ ನಾವಿಲ್ಲಿ ಉತ್ತರಿಸದೆ ಹೋದ್ರೆ ಹಿಜಡಗಳನ್ನ ಯಾರು ಸಿಗ್ನಲ್ ಅಲ್ಲಿ ನಿಂತು ಕೈ ಚಪ್ಪಾಳೆ ಹೊಡೆಯುವ ಹಿಜಡಗಳಲ್ಲ. ಈ ರೀತಿ ಹಿಂದೂಗಳ ಕಷ್ಟಕ್ಕೆ ಧ್ವನಿಗೂಡಿಸದೆ ಹೋದ್ರೆ ಅವರು ನಿಜವಾದ ಹಿಜಡಗಳು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಬಯಸ್ತೀನಿ. ಅವರೆಲ್ಲ ಕೈಯಲ್ಲಾಗದವರು. ನಾವು ಸಮಾಜ, Hindu ಸಮಾಜ ಇವತ್ತು Bangladesh ದ ಹಿಂದೂಗಳ ಕಷ್ಟಕ್ಕೆ ಯಾರಾದ್ರೂ ಒಬ್ಬ ಅದಕ್ಕೆ ಸಹಕಾರವನ್ನು ಕೊಡದೆ, ಅದಕ್ಕೆ ಬೆಂಬಲವನ್ನು ಕೊಡದೆ ದೂರ ನಿಲ್ತಾನಂತಾದ್ರೆ ಅವನು ನಿಜವಾದ ಅರ್ಥದಲ್ಲಿ ನಪುಂಸಕ. ನಾವು ಹೇಳಬೇಕು, ಇಡೀ Hindu ಸಮಾಜ, ಇಡೀ ಭಾರತದ ಪ್ರತಿಯೊಬ್ಬ Hindu ಕೂಡ Bangladesh ದ ಹಿಂದೂಗಳ ಈ ಕಷ್ಟಕ್ಕೆ ನಾವು ಜೊತೆಯಾಗಬೇಕು. Bangladesh ದಲ್ಲಿ ನಾವು ಯಾವಾಗ ನಮ್ಮ ಅನೇಕ ತಪ್ಪುಗಳಿದೆ, ನಾವು ಪ್ರತಿ ಬಾರಿ ಇನ್ನೊಬ್ಬರನ್ನು ಬೈತೀವಿ, ನಮ್ಮ ಸಮಸ್ಯೆಯ ಬಗ್ಗೆ ನಾವು ಮಾತಾಡಲ್ಲ.
ಮೊನ್ನೆ ಮಾಯಾವತಿ ಮಾತನಾಡ್ತಾ ಹೇಳಿದ್ರು, ಇಡೀ Bangladesh ದಲ್ಲಿ ಇವತ್ತು ನಡೀತಾ ಇರುವಂತಹ ಅನ್ಯಾಯ, Bangladesh ದಲ್ಲಿ ಉಳಿದಿರುವಂತವರು ಪರಿಶಿಷ್ಟ ವರ್ಗದವರು, ಬುಡಕಟ್ಟು ಜನ, ದಲಿತರು ಉಳ್ಕೊಂಡ್ರು. ಯಾವಾಗ 1947ರಲ್ಲಿ ಭಾರತದ ಅವಿಭಾಜ್ಯ ಅಂಗವಾಗಿರುವಂತಹ ಆ ವಂಗದೇಶವನ್ನು ಕತ್ತರಿಸಿ ಆ ಪಾಪಿಗಳ ಕೈಗೆ ಕೊಟ್ಟರಲ್ಲ, ಆ ಸಂದರ್ಭದಲ್ಲಿ ಯಾರ್ಯಾರ ಕೈಯಲ್ಲಿ ದುಡ್ಡಿತ್ತು, ಕಾಸಿತ್ತು, ಅನುಕೂಲ ಇತ್ತು, ಅವರೆಲ್ಲ ಭಾರತಕ್ಕೆ ಬಂದರು. ಬಡ ಹಿಂದೂಗಳು ಮಾತ್ರ ಅಲ್ಲಿ ಉಳ್ಕೊಂಡ್ರು. 31 ಲಕ್ಷ ಹಿಂದೂಗಳನ್ನ ಕಗ್ಗೊಲೆ ಮಾಡಿದ್ರು 1971ರಲ್ಲಿ. ಎಷ್ಟೋ 31 ಲಕ್ಷ ಹಿಂದೂಗಳು, 31 ಲಕ್ಷ ಹಿಂದೂಗಳನ್ನು ಯೋಚನೆ ಮಾಡಿ. ಮೊದಲ ವಿಶ್ವಯುದ್ಧ, ಎರಡನೇ ವಿಶ್ವಯುದ್ಧ ಯಾವತ್ತೂ ಕೂಡ ಇಷ್ಟು ದೊಡ್ಡ ಮಟ್ಟದಲ್ಲಿ ನರಸಂಹಾರ ನಡೆದಿಲ್ಲ. Bangladesh ದಲ್ಲಿ 31 ಲಕ್ಷ ಹಿಂದೂಗಳು ಸತ್ತು ಬಿದ್ದಾಗ ಅವರ ಕೊಳೆತ ಹೆಣದ ಘಾಟು ನಮ್ಮ ಮೂಗಿಗೆ ಬರಲಿಲ್ಲ. ಅವರ ಎದೆಗೆ ಬಿದ್ದಂತ ಗುಂಡಿನ ಏಟುಗಳು ಅವರು ಕೇಳಲಿಲ್ಲ. ಅವರ ಚೀತ್ಕಾರಗಳು, ಆಕ್ರಂದನಗಳು ಒಂದಕ್ಕೂ ನಾವು ಧ್ವನಿ ಆಗಲಿಲ್ಲ. ಇವತ್ತು ಮತ್ತೆ ಸಾಯೋದಕ್ಕೆ ಬಿಡಬೇಕವರ? ಆ ದಲಿತರ ಪರವಾಗಿ ಎಷ್ಟು ಭಾರತದ ದಲಿತ ಸಂಘಟನೆಗಳು ಧ್ವನಿ ಎತ್ತುತ್ತಾ ಇವೆ? ಎಷ್ಟು ಪರಿಶಿಷ್ಟರ ಬಗ್ಗೆ ಮಾನವ ಹಕ್ಕು ಆಯೋಗಗಳು ಮಾತನಾಡ್ತಾ ಇವೆ? ಇದರರ್ಥ ಹಿಂದೂಗಳ ಜೀವಕ್ಕೆ ಬೆಲೆ ಇಲ್ಲ ಈ ದೇಶದಲ್ಲಿ ಅಂತ ನಾವು ಪ್ರಶ್ನೆಯನ್ನು ಮಾಡಬೇಕು. ಯಾರೊಬ್ಬ ಅಗಲಾಕ್ ಅನ್ನುವವನ ಮೇಲೆ ಮಾಬ್ ಲಿಂಚಿಂಗ್ ಆಯ್ತು ಅಂತ ಹೇಳಿ ಇಡೀ ಜಗತ್ತಿನಾದ್ಯಂತ ಎಲ್ಲ ಸೆಲೆಬ್ರಿಟಿಗಳು ರಸ್ತೆಗೆ ಬಂದು ಬಟ್ಟೆ ಬಿಚ್ಕೊಂಡು ಬಾಯ್ ಮಾಡ್ಕೊಂಡ್ರು. ಆದ್ರೆ ಇವತ್ತು ಬಾಂಗ್ಲಾದಲ್ಲಿ ನಡೀತಾ ಇರುವಂತಹ ಅನ್ಯಾಯಕ್ಕೆ ಒಬ್ಬನೇ ಒಬ್ಬ ಸೆಲೆಬ್ರಿಟಿ ಮಾತನಾಡ್ತಾ ಇಲ್ಲ, ಒಂದೇ ಒಂದು ಸಂಘಟನೆಗಳು ಮಾತನಾಡ್ತಾ ಇಲ್ಲ. ಕೇವಲ ಮತ್ತು ಕೇವಲ Hindu ಸಂಘಟನೆಗಳು ಮಾತ್ರ ಈ ಸಮಸ್ಯೆಯ ವಿರುದ್ಧ ಮಾತನಾಡ್ತಾ ಇದ್ದಾರೆ. ಹಾಗಾದ್ರೆ ಯಾರಿಗೆ ಮಾನವ ಹಕ್ಕು ಅಧಿಕಾರಗಳು Hindu ಸಮಾಜಕ್ಕಿಲ್ವಾ? Hindu ಸಮಾಜದ ಬಗ್ಗೆ ಈ ದೇಶದ ಅನೇಕ ರಾಜಕೀಯ ಪಕ್ಷಗಳಿವೆ, ಯಾಕೆ ಮಾತನಾಡ್ತಾ ಇಲ್ಲ? ಎನಿಮಿ ಪ್ರಾಪರ್ಟಿ ಆಕ್ಟ್ ಅನ್ನುವಂತ ಒಂದು ಕಾಯ್ದೆಯನ್ನು ಮಾಡಿ, ಎನಿಮಿ ಪ್ರಾಪರ್ಟಿ ಆಕ್ಟ್ ಅನ್ನುವಂತ ಒಂದು ಕಾಯ್ದೆಯನ್ನು ಮಾಡಿ 20 ಲಕ್ಷ ಎಕರೆ ಹಿಂದೂಗಳ ಭೂಮಿಯನ್ನು ಅವರು ಅಲ್ಲಿ ಹೊಡ್ಕೊಂಡಿದ್ದಾರೆ. 20 ಲಕ್ಷ ಎಕರೆ ಭೂಮಿ. ಯಾವ ಮಣ್ಣಿನಲ್ಲಿ ಅವರ ತಂದೆ ತಾಯಿ ಅಜ್ಜ ಮುತ್ತಜ್ಜ ಎಲ್ಲರೂ ಬದುಕಿದರು. ಎಲ್ಲಿ ಢಾಕೇಶ್ವರ ಶಕ್ತಿಪೀಠ ಇದೆ, ಎಲ್ಲಿ ಜ್ಯೋತಿರ್ಲಿಂಗಗಳಿವೆ, ಅಂತ ಪವಿತ್ರವಾದ ಮಣ್ಣು Hindu ಸಮಾಜದ ಯಾವುದೇ ಒಂದು ಊರಿನಲ್ಲಿ ಮಹಾಭಾರತದ ಕಥಾವಾಚನ ಆಗಬೇಕಿದ್ರೆ ಅಂಗ, ವಂಗ, ಕಳಿಂಗ, ಕಾಂಬೋಜ, ಕಾಮರೂಪ ಈ ರೀತಿಯಾಗಿ ಪ್ರಾಚೀನ ಕಾಲದ ಊರುಗಳ ಹೆಸರು ಹೇಳುವಾಗ ಅದೇ ವಂಗದೇಶದ ಹೆಸರನ್ನು ಹೇಳ್ತೀವಿ. ಆದರೆ ಇವತ್ತು ಆ ವಂಗದೇಶದಲ್ಲಿ Hindu ಸಮಾಜವನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡುವಂತಹ ಹಂತಕ್ಕೆ ಬಂದು ಮುಟ್ಟಿದ್ದಾರೆ. ಆದರೆ ವಾತಾವರಣ ಬದಲಾಗಿದೆ.
ವಾತಾವರಣ ಇವತ್ತು ಬದಲಾಗಿದೆ. 1925ರಲ್ಲಿ ಯಾರೋ ಮಹಾಪುರುಷರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅನ್ನುವಂತ ಒಂದು ಸಂಘಟನೆಯನ್ನು ಹುಟ್ಟು ಹಾಕಿದ್ರು. 4 ಜನ ಮಕ್ಕಳನ್ನ ಆಟ ಆಡಿಸಿ, ಕಬಡ್ಡಿ ಆಟ ಆಡಿಸಿ ರಾಷ್ಟ್ರೀಯ ಚಿಂತನೆಯನ್ನು ಅವರ ತಲೆಗೆ ಬಿತ್ತಿದ್ರು. ಜನ ನಗಾಡ್ತಾ ಇದ್ರಂತೆ, 4 ಜನರನ್ನ ಕಬಡ್ಡಿ ಆಡಿಸಿ ಚಡ್ಡಿ ಹಾಕಿ ಪರೇಡ್ ಮಾಡಿದ ತಕ್ಷಣ ದೇಶ ಕಟ್ಟೋದಿಕ್ಕಾಗತ್ತಾ ಅಂತ ಅವರನ್ನ ತಮಾಷೆ ಮಾಡ್ತಾ ಇದ್ರಂತೆ. ಇವತ್ತು 100 ವರ್ಷದಲ್ಲಿ ಆವತ್ತು ಅವರು ಕಂಡಂತಹ ಕನಸನ್ನ ಈ ಸಮಾಜ, ಇದೇ Hindu ಸಮಾಜ ನನಸುಗೊಳಿಸಿದೆ. ನಮಸ್ತೆ ಸದಾವತ್ಸಲೆ ಮಾತೃಭೂಮಿ ಅಂತ ಹೇಳುವಂತ ಒಬ್ಬ ಮಹಾಪುರುಷ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ ನರೇಂದ್ರ ಮೋದಿ. ಈ ಸಲ ಸ್ವಲ್ಪ ಅಂದುಕೊಂಡಷ್ಟು ಆಟ ಸುಲಭ ಇಲ್ಲ. ಈ ಸಲ Bangladesh ಕ್ಕೆ ಬಹಳ ಭಾರಿ ಆಘಾತಗಳನ್ನು ಸಹಿಸಿಕೊಳ್ಳುವಂತಹ ದಿನ ಹತ್ತಿರ ಬಂದಿದೆ. ಆವಾಗ ನಾವು ದುರ್ಬಲರಾಗಿದ್ವಿ. 1971ರ ಯುದ್ಧದ ಸಂದರ್ಭದಲ್ಲಿ 1 ಕೋಟಿ ಹಿಂದೂಗಳು ಭಾರತದ ಒಳಭಾಗಕ್ಕೆ ಬಂದರು. ಅವರಿಗೆಲ್ಲ ಆಶ್ರಯವನ್ನು ಕೊಡುವಂತ ವ್ಯವಸ್ಥೆಯನ್ನು ಮಾಡಿದ್ವಿ. ಯುದ್ಧದಲ್ಲಿ ನಾವು 13 ದಿನದಲ್ಲಿ 93,000 ಪಾಕಿಸ್ತಾನಿ ಸೈನಿಕರನ್ನು ಸೋಲಿಸಿ Bangladesh ವನ್ನು ಪಾಕಿಸ್ತಾನದಿಂದ ಪ್ರತ್ಯೇಕಗೊಳಿಸಿ ಅದನ್ನೊಂದು ಸೆಕ್ಯುಲರ್ ದೇಶ ಮಾಡಬೇಕು ಅಂತ ಹೇಳಿ ಅವರಿಗೆ ಹೇಳಿ ಬಂದ್ವಿ. ನಾವು ಪಲ್ಲಾಜಾಡಿಕೆ ಅಂತ ಹೇಳಿದ್ರಲ್ಲ, ಬಟ್ಟೆಯನ್ನು ಕೊಡಲಿಕೊಂಡು ಬಂದಿದ್ದೀವಿ. 1 ರೂಪಾಯಿ 1 ಇಂಚು ಭೂಮಿಯನ್ನು ನಾವು ತೆಗೆದುಕೊಂಡು ಬರಲಿಲ್ಲ. 1,500 ಸೈನಿಕರ ಬಲಿದಾನವನ್ನು ಮಾಡಿ ಭಾರತ ಆ ದೇಶವನ್ನು ಹುಟ್ಟುಹಾಕಿದ್ದು. ಆ ಪಾಪಿಗಳು, ಆ ಅಯೋಗ್ಯರು ಇವತ್ತು ಇಸ್ಲಾಮಿನ ಸೊಕ್ಕು ಅವರ ತಲೆಗೆ ಅಡಿಯದೆ ಅಲ್ಲಿರುವಂತಹ Hindu ಸಮಾಜದ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಎಂತ ದುರ್ದೈವ ನೋಡಿ. ಅವರಿಗೆ ದೇಶ ಅಂತ ಹೇಳಿ ಮಾಡಿಕೊಟ್ಟಿರೋದು ಭಾರತ, ಹಿಂದೂಗಳು ಮಾಡಿಕೊಟ್ಟಿರೋದು. ಆದರೆ ಅಂತ ವಿಶ್ವಾಸಘಾತುಕರಿಗೆ, ಉಂಡ ಮನೆಗೆ ಕಣ್ಣು ಹಾಕುವಂತಹ ಶತ್ರುಗಳಿಗೆ ಆ Bangladesh ದ ಜಮಾತೆ ಇಸ್ಲಾಮಿ ಅನ್ನುವಂತಹ ಸಂಘಟನೆ ಇರಬಹುದು, BNP ಇರಬಹುದು, ಈ ಎಲ್ಲ ಸಂಘಟನೆಗಳಿಗೆ ಉತ್ತರ ಕೊಡಲಿಕ್ಕೆ ಭಾರತ ಸಜ್ಜಾಗ್ತಾ ಇದೆ. ಇಡೀ ದೇಶದಲ್ಲಿ ಜನಮಾನಸ ಒಂದಾಗ್ತಾ ಇದೆ. ಹಾಗಾಗಿ ನಾನು ಮೊನ್ನೆ ಹೇಳಿದೆ, ತಪ್ಪೇ ಅಕೇಲೆ ಆಜ್ ಹುಯೆ ಇತನೆ. ಆವತ್ತು ನಾವು ಒಬ್ಬರು ಇಬ್ಬರು ಇದ್ವಿ. ತಪ್ಪೇ ಅಕೇಲೆ ಆಜ್ ಹುಯೆ ಇತನೆ, ತಬ್ ನಹಿ ಡರೆ ತೋ ಅಬ್ ಕ್ಯಾ ಡರೇಂಗೆ. ಆವತ್ತೇ ಹೆದರ್ಲಿಲ್ಲ, ಇವತ್ತೇನು ಹೆದರ್ತೀವಿ ನಾವು? ತಬ್ ಥೇ ಅಕೇಲೆ ಆಜ್ ಹುಯೆ ಇತನೆ, तब नहीं डरे तो अब क्या डरेंगे। विरोधों के सागर में चट्टान है हम, जो टकराएगा मौत अपनी मरेगा. ನಾವೇನ್ ಮಾಡಲ್ಲ, ಯಾರು ಬಂದು ಗುದ್ದುತ್ತಾರೆ ಅವನ ಮೃತ್ಯು ನಿಶ್ಚಿತ. ನಾವೇನು ಮಾಡಲ್ಲ, ನಾವು ಗಟ್ಟಿಯಾಗಿ ನಿಲ್ತೀವಿ ಅಷ್ಟೇ.
हाथ में लिए ध्वज कभी नहीं झुकेगा, बढ़ते हुए कदम कभी नहीं रुकेगा, सर पे वरद हस्त करता गगन में लहरता भगवा हमारा ಅನ್ನುವಂತ ಮಾತನ್ನು ಹೇಳಿದ್ರಲ್ಲ, ಆ ಭಗವದ್ ಧ್ವಜದ ನೆರಳಿನಡಿಯಲ್ಲಿ ಹಿಂದೂ ಸಮಾಜ ಸಂಘಟಿತವಾಗಿ ಈ Bangladesh ದ ಪಾಪಿಗಳಿಗೆ ಉತ್ತರಿಸುವಂತಹ ಕೆಲಸವನ್ನು ನಾವು ಖಂಡಿತವಾಗಿ ಮಾಡಬೇಕು. ಇವತ್ತು ಭಟ್ಕಳದಲ್ಲಿರುವಂತಹ ಹಿಂದೂ ಸಮಾಜ ನಿರ್ಧಾರವನ್ನು ಮಾಡಬೇಕು. ನಮ್ಮ ಒಳ ಹುಟ್ಟಿದಂತ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ಯಾವ ಕಾಳಿಯನ್ನು ನಾವು ಪೂಜೆ ಮಾಡ್ತೇವೆ ಅದೇ ಕಾಳಿಯನ್ನ ಅವರು ಪೂಜೆ ಮಾಡ್ತಾರೆ. ಯಾವ ಶಿವನನ್ನು ನಾವು ಪೂಜೆ ಮಾಡ್ತೀವಿ ಅದೇ ಶಿವನನ್ನು ಅವರು ಪೂಜೆ ಮಾಡ್ತಾರೆ. ನಮ್ಮ ಸಮಾಜದ, ನಮ್ಮ ಪರಂಪರೆಯ ಭಾಗವಾಗಿರುವಂತಹ ಬಂಗಾಳದ ಹಿಂದೂಗಳು ಅಲ್ಲಿ ಸುರಕ್ಷಿತರಲ್ಲದಿದ್ದರೆ, ಬಂಗಾಳದ ಹಿಂದೂಗಳು ಅಲ್ಲಿ ಸುರಕ್ಷಿತರಲ್ಲದಿದ್ದರೆ ಇಲ್ಲಿರುವಂತಹ ಬಾಂಗ್ಲಾ ಒಳನುಸುಳುಕೋರರು ಕೂಡ ಸುರಕ್ಷಿತರಲ್ಲ. ಇಲ್ಲಿರುವಂತಹ ಅಕ್ರಮ ಬಾಂಗ್ಲಾ ಒಳನುಸುಳುಕೋರರು ಸುರಕ್ಷಿತರಲ್ಲ. ಒಬ್ಬೊಬ್ಬ ಅಕ್ರಮ ಬಾಂಗ್ಲಾ ವಲಸಿಗನನ್ನು ಕೂಡ ಹೆಕ್ಕಿ ಹೆಕ್ಕಿ ಹೊರದಬ್ಬುವಂತಹ ಕೆಲಸವನ್ನ ಈ ಜಾಗೃತವಾದಂತಹ ಹಿಂದೂ ಸಮಾಜ ಮುಂದಿನ ದಿನ ಮಾಡುತ್ತೆ ಅನ್ನುವಂತ ಎಚ್ಚರಿಕೆಯನ್ನ ಈ ವೇದಿಕೆಯ ಮೂಲಕ ನಾನು ಕೊಡೋದಕ್ಕೆ ಬಯಸ್ತೀನಿ. ಇಸ್ಕಾನ್ ಯಾವ ಇಸ್ಕಾನ್ ಶ್ರೀಕೃಷ್ಣನ ಬಗ್ಗೆ ಭಕ್ತಿಯನ್ನು ಮೂಡಿಸಿ ಜನರಲ್ಲಿ ಅಭಿಮಾನವನ್ನು ಮೂಡಿಸುವಂತಹ ಕೆಲಸವನ್ನ, ಮೋಕ್ಷದ ಕಡೆಗೆ ಸಮಾಜವನ್ನು ಕೊಂಡು ಹೋಗುವಂತಹ ಕೆಲಸವನ್ನು ಮಾಡ್ತಾ ಇದೆಯೋ ಅಂತ ಇಸ್ಕಾನ್ ಅನ್ನ ಇವತ್ತು ಭಯೋತ್ಪಾದಕ ಸಂಘಟನೆ, ಮೂಲಭೂತವಾದಿ ಸಂಘಟನೆ ಅಂತ ಹೇಳಿ Bangladesh ದ ಒಳಗಡೆ ಡಿಕ್ಲೇರ್ ಮಾಡ್ತಾರೆ. ಮೊನ್ನೆ ಕೆಲವೇ ಈ ಮೊಹಮ್ಮದ್ ಯೂನುಸ್ ಅನ್ನುವಂತ ಹೊಸ ಅಧಿಕಾರಿ, ಹೊಸ ಇವತ್ತೇನು ಮುಖ್ಯ ಸಲಹೆಗಾರ, ಚೀಫ್ ಅಡ್ವೈಸರ್ ಅನ್ನುವಂತ ಪೋಸ್ಟ್ ಅಲ್ಲಿ ಬಂದು ಕೂತಿದ್ದಾನೆ. ಅವನು ಬಂದಂತ ಕೆಲವೇ ದಿನದಲ್ಲಿ ಅನ್ಸರ್ ಉಲ್ ಇಸ್ಲಾಂ ಬಾಂಗ್ಲಾ ಅನ್ನುವಂತ ಸಂಘಟನೆಯ ಪ್ರಮುಖನನ್ನು ಅವನು ಜೈಲಿಂದ ಹೊರಗೆ ಬಿಡ್ತಾನೆ, ಕೆಲಸವನ್ನು ಮಾಡ್ತಾನೆ. ಇಸ್ಲಾಂ ಸಂಘಟನೆಯವರು ಪ್ರತಿ ವರ್ಷ Bangladesh ದಲ್ಲಿ ರಂಜಾನಿನ ಸಂದರ್ಭದಲ್ಲಿ ಇಫ್ತಾರ್ ಕೂಟಗಳನ್ನು ಆಯೋಜನೆ ಮಾಡೋರು. ಪ್ರತಿ ಈ ರಂಜಾನ್ ತಿಂಗಳಲ್ಲಿ ಇಫ್ತಾರ್ ಕೂಟಗಳು ಪ್ರತಿದಿನ. ಬಂಗಾಳದ Bangladesh ದ ಒಳಗಡೆ 77 ಸೆಂಟರ್ಗಳೆಲ್ಲ ಇಸ್ಕಾನ್ ಇದ್ದು, ಪ್ರತಿ ಇಸ್ಕಾನಿನ ಸೆಂಟರ್ನಲ್ಲಿ ಸಂಜೆ ಹೊತ್ತು ಅಲ್ಲಿರುವಂತಹ ಮುಸಲ್ಮಾನರನ್ನು ಕರೆದು ಅವರಿಗೆ ಇಫ್ತಾರನ್ನು ಆಯೋಜನೆ ಮಾಡೋರು. ಮೊನ್ನೆ ಒಂದು ವಿಡಿಯೋ ವೈರಲ್ ಆಯ್ತು, ಯಾವುದೋ ಒಂದು ಹೆಂಗಸು ಒಬ್ಬನ ಬಾಯಿಗೆ ಹಾಲು ಎರಿತಾ ಇದ್ದಾಳೆ, ಒಂದು ಗಡ್ಡಧಾರಿ ಘಟಸರ್ಪಕ್ಕೆ ಹಾಲು ಹಾಕ್ತಾ ಇದ್ದಾರೆ. ಅದರ ಪರಿಣಾಮವನ್ನು ಇವತ್ತು ಅನುಭವಿಸ್ತಾ ಇದ್ದಾರೆ. ಇಸ್ಲಾಮಿನವರು 1971ರ ಯುದ್ಧದ ನಂತರ Bangladesh ದ ಉಳಿವಿಗೆ ಬೇಕಾಗಿ ಸೇವ್ Bangladesh ಅನ್ನುವಂಥ ಹೆಸರಿನಡಿಯಲ್ಲಿ ಅಮೆರಿಕದ ಮೆಡಿಸನ್ ಸ್ಕ್ವೇರ್ನಲ್ಲಿ ಜಾರ್ಜ್ ಹ್ಯಾರಿಸನ್ ಮತ್ತು ರವಿಶಂಕರ್ ಗುರೂಜಿ ರವಿಶಂಕರ್ ಅವರನ್ನು ಸೇರಿಸಿಕೊಂಡು ಅನೇಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾರೆ. ಆ ಕಾಲದಲ್ಲಿ 200 ಕೋಟಿ ರೂಪಾಯಿ ಸಂಗ್ರಹವನ್ನು ಮಾಡಿ 5 ವರ್ಷಗಳ ಕಾಲ ಈ Bangladeshi ಮುಸಲ್ಮಾನರ ಹೊಟ್ಟೆಗೆ ಅನ್ನ ಹಾಕುವಂತ ಕೆಲಸವನ್ನು ಮಾಡಿರುವಂತದ್ದು ಇಸ್ಕಾನ್. ಇವತ್ತು ಅದೇ ಇಸ್ಕಾನಿನ ಮಂದಿರಗಳಿಗೆ ನುಗ್ಗುತ್ತಾ ಇದ್ದಾರೆ, ಅವರ ಮೂರ್ತಿಗಳಿಗೆ ಬೆಂಕಿ ಹಚ್ತಾ ಇದ್ದಾರೆ, ಅವರನ್ನ ಆ ಸನ್ಯಾಸಿಗಳನ್ನ ಹೊಡೆದುಕೊಳ್ಳುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಭಾರತ ಈ ಎಲ್ಲ ಸಂಗತಿಗಳನ್ನ ಗಮನದಲ್ಲಿಟ್ಟುಕೊಂಡು ಒಂದಷ್ಟು ಪಾಠವನ್ನು ಕಲಿಬೇಕು. ಬಾಂಗ್ಲಾದಲ್ಲಿ ನಡೀತಾ ಇರುವಂತಹ ಹಿಂಸಾಚಾರಗಳು, ಈ ಎಲ್ಲ ಡೆಮೋಗ್ರಫಿಕಲಿ ಜನಸಂಖ್ಯಾ ಬದಲಾವಣೆಯ ಪರಿಣಾಮ ಏನಾಗುತ್ತೆ ಅನ್ನೋದನ್ನ 2040, 50ರಲ್ಲಿ, 60ರಲ್ಲಿ ನಮ್ಮ ಭಾರತದ ಪರಿಸ್ಥಿತಿ ಏನು ಅನ್ನೋದರ ಬಗ್ಗೆ ಯೋಚನೆಯನ್ನು ಮಾಡಬೇಕು. ಈ ರೀತಿಯ ಮತಾಂಧ ಶಕ್ತಿಗಳ ಜೊತೆ Hindu ಸಮಾಜದ ವ್ಯವಹಾರ ಹೇಗಿರಬೇಕು ಅನ್ನೋದರ ಬಗ್ಗೆ ಈ ಸಮಾಜ ಯೋಚನೆಯನ್ನು ಮಾಡಬೇಕು. Bangladesh ದಲ್ಲಿ ನಡೀತಾ ಇರುವಂತಹ ಈ Hindu ಹತ್ಯಾಕಾಂಡದ ವಿರುದ್ಧ ಅಲ್ಲಿಯ ಹಿಂದೂಗಳು ಏನ್ ಮಾಡಬಹುದು? 1 ಕೋಟಿ 30 ಲಕ್ಷ ಹಿಂದೂಗಳಿದ್ದಾರೆ. 1 ಕೋಟಿ 30 ಲಕ್ಷ ಹಿಂದೂಗಳ ಬದುಕು ಇವತ್ತು ಅವರು ಕತ್ತಿಯ ಮೇಲಿನ ನಡಿಗೆ, ತೂಗುಗತ್ತಿ ಅವರ ಕುತ್ತಿಗೆಯ ಮೇಲಿದೆ. ನಾಳೆ ಬೆಳಿಗ್ಗೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಇವತ್ತು ರಾತ್ರಿ ಮನೆಯಲ್ಲಿ ಮಲಗಿದೆ, ರಾತ್ರಿ 2:30 3 ಗಂಟೆ ಹೊತ್ತಿಗೆ ಮನೆಯಲ್ಲಿ ಯಾರೋ ಚೆನ್ನಾಗಿರುವಂತ ಹುಡುಗಿ ಇದ್ದಾರೆ ಅಂತಾದ್ರೆ ಎಲ್ಲ ದಂಡು ಕಟ್ಟಿಕೊಂಡು ಬರ್ತಾರೆ, ಆ ಹುಡುಗಿಯರನ್ನು ಎಳ್ಕೊಂಡು ಹೋಗ್ತಾರೆ, ಆ ಮನೆಗಳನ್ನು ಲೂಟಿ ಮಾಡ್ತಾರೆ. ಈ ಎಲ್ಲ ಘಟನೆಗಳು ಇವತ್ತು Bangladesh ದ ಒಳಗಡೆ ನಡೀತಾ ಇದೆ. ಹಾಗಾಗಿ ಈ ಎಲ್ಲ ಘಟನೆಗಳನ್ನು ನಿಲ್ಲಿಸಬೇಕು ಅಂತಾದ್ರೆ, ಈ ರೀತಿಯ ಘಟನೆಗಳು Bangladesh ದಲ್ಲಿ ನಡೀತಾ ಇರುವಂತಹ ಘಟನೆಗಳಿಗೆ ಒಂದು ಪೂರ್ಣ ವಿರಾಮವನ್ನು ಹಾಕಬೇಕು ಅಂತಾದ್ರೆ Bangladesh ದಲ್ಲಿ ಮತ್ತೊಮ್ಮೆ ಮುಕ್ತಿ ವಾಹಿನಿಯಂತಹ ಹೋರಾಟದ ಸಂಘಟನೆಗಳನ್ನ ಹುಟ್ಟು ಹಾಕಬೇಕು. ಅಲ್ಲಿ ಕೇವಲ ಹಿಂದೂಗಳು ಪೆಟ್ಟು ತಿಂದು ಓಡಿ ಬರೋದಲ್ಲ, ಹಿಂದೂಗಳು ಪೆಟ್ಟು ತಿಂದು ಓಡಿ ಬರೋದಲ್ಲ, ಅವರು ತಿರುಗಿ ನಿಂತು ಆ ಎಲ್ಲ ಹಿಂಸಾಚಾರದ ವಿರುದ್ಧ ಹೋರಾಟವನ್ನು ಮಾಡಬೇಕು. ಅದಕ್ಕೆ ಬೇಕಾದಂತಹ ಸಹಕಾರವನ್ನ ಭಾರತ ಸರ್ಕಾರ ಅವರಿಗೆ ಕೊಡುವಂತ ಕೆಲಸವನ್ನು ಮಾಡಬೇಕು. 1971ರಲ್ಲಿ ಇಂದಿರಾ ಗಾಂಧಿ ಅವರ ಸರ್ಕಾರ ಇರುವಾಗ ಈ ಪ್ರಯತ್ನ ನಡೆಯಿತು. ನಮ್ಮ ರಾ ಅಧಿಕಾರಿಗಳು, ಸೇನೆಯ ಅನೇಕ ಮುಖ್ಯಸ್ಥರು Bangladesh ದ ಒಳಗಡೆ ಹೋಗಿ ಅಲ್ಲಿ ಆಗ್ತಾ ಇರುವಂತಹ ಅನ್ಯಾಯದ ವಿರುದ್ಧ ಅಲ್ಲಿರುವಂತಹ ಬಂಗಾಳಿಗಳ ಕೈಗೆ ಶಸ್ತ್ರವನ್ನು ಕೊಟ್ಟು, ತರಬೇತಿಯನ್ನು ಕೊಟ್ಟು ಅವರ ವಿರುದ್ಧ ಹೋರಾಟವನ್ನು ಮಾಡುವಂತಹ ಛಲವನ್ನ, ಛಾತಿಯನ್ನ ಅವರಲ್ಲಿ ಮೂಡಿಸಿದ್ರು. ಅದರ ಪರಿಣಾಮವಾಗಿ Bangladesh ದ ಒಳಗಡೆ 8% ಹಿಂದೂಗಳು ಇವತ್ತಿಗೆ ಉಳ್ಕೊಂಡಿದ್ದಾರೆ. ಇವತ್ತು ಪಲಾಯನವಾದಿಗಳಿಗೆ ಎಲ್ಲೂ ಕೂಡ ಜಾಗ ಇಲ್ಲ. ಪಲಾಯನವಾದಿಗಳು ಯಾವತ್ತಿಗೂ ಬದುಕೋದಿಲ್ಲ. ಪರಾಕ್ರಮದಿಂದ ವರ್ತಿಸಿದ್ರೆ ಮಾತ್ರ ಈ ಸಮಾಜ ಉಳಿಯೋದಕ್ಕೆ ಸಾಧ್ಯ. ಹಾಗಾಗಿ ಪರಾಕ್ರಮಪೂರ್ಣವಾದಂತಹ ಹೋರಾಟಕ್ಕೆ ಬಂಗಾಳದ ಹಿಂದೂಗಳಿಗೆ ನಾವೆಲ್ಲರೂ ಕೂಡ ಒಂದು ಸಂದೇಶವನ್ನು ರವಾನೆ ಮಾಡೋಣ. ಆ ಮೂಲಕ ಒಂದು ನವ ಬಂಗಾಳದ ಉದಯ ಆಗಲಿ. ಅದೇ Bangladesh ದ ಒಳಗಡೆ ಹಿಂದೂಗಳಿಗಾಗಿ ಒಂದು ಪ್ರತ್ಯೇಕ ಹೋಮ್ಲ್ಯಾಂಡ್ ಅನ್ನು ಕೊಡಬೇಕು.
ಹಿಂದೂಗಳಿಗಾಗಿ ಒಂದು ಪ್ರತ್ಯೇಕ ದೇಶವನ್ನು Bangladesh ದ ಒಳಗಡೆ ಹುಟ್ಟು ಹಾಕುವಂತಹ ಕೆಲಸಕ್ಕೆ ಭಾರತ ಸರ್ಕಾರ ಮುಂದಾಗಬೇಕು ಅನ್ನುವಂತಹ ಸಂದೇಶವನ್ನ ಈ ವೇದಿಕೆಯ ಮೂಲಕ ನಾವು ಕೊಡೋಣ. ನಾನು ಮೊನ್ನೆ ಒಂದು ಕಡೆಯಲ್ಲಿ ಮಾತನಾಡ್ತಾ ಇರಬೇಕಿದ್ರೆ ಒಂದು ಘಟನೆಯನ್ನು ಉಲ್ಲೇಖ ಮಾಡಿದೆ. ಜನರಲ್ VK Singh ಅವರು 1971 ಯುದ್ಧದಲ್ಲಿ ಅವರು ಭಾಗವಹಿಸಿದರು. ಯುದ್ಧದಲ್ಲಿ ಭಾರತ ಅದ್ಭುತವಾದಂತಹ ಜಯವನ್ನು ಗಳಿಸಿತು. ಜಯವನ್ನು ಗಳಿಸಿದಂತಹ ಭಾರತ ತನ್ನ ಸೇನೆಯನ್ನು Bangladesh ದ ಒಳಗಡೆ ಕರ್ಕೊಂಡು ಹೋದಾಗ VK Singh ಅವರ ನೇತೃತ್ವದಲ್ಲಿ ಒಂದು ಹಳೆಯ ಒಂದು ಶಾಲೆಯನ್ನು ಅವರು ಮಹಜರ್ ಮಾಡಿದರು. ಹಳೆಯ ಒಂದು ಶಾಲೆ, ಒಂದು 2 ಜನ 3 ಜನ ಮಿಲಿಟರಿ ಅಧಿಕಾರಿಗಳಲ್ಲಿ ಕಾವಲಿಗೆ ಕಾಯ್ತಾ ಇದ್ರು. ಪಾಕಿಸ್ತಾನಿಗಳು ಭಾರತದ ಸೇನೆಯನ್ನು ನೋಡಿದ ತಕ್ಷಣ ಅವರು ತಮ್ಮ ವೆಪನ್ಸ್ ಅನ್ನು ಕೆಳಗಿಟ್ಟು ಆತ್ಮಸಮರ್ಪಣೆ ಮಾಡಿಕೊಂಡ್ರು. ಭಾರತೀಯ ಸೇನೆ ಒಳಗಡೆ ಹೋಗಿ ನೋಡುತ್ತದೆ, ಸುಮಾರು 200 ಮಹಿಳೆಯರನ್ನು ಕೂಡಿ ಹಾಕಿದ್ದಾರೆ. 200 ಮಹಿಳೆಯರು. ಜನರಲ್ VK Singh ತನ್ನ ಆತ್ಮಚರಿತ್ರೆಯಲ್ಲಿ ಬರೀತಾರೆ, ಒಬ್ಬಳೇ ಒಬ್ಬಳ ಹೆಣ್ಣು ಮಗಳ ಮೈ ಮೇಲೆ ಒಂದು ಚೂರು ಬಟ್ಟೆ ಇಲ್ಲ, ಬಟ್ಟೆ ಕೊಟ್ಟರೆ ಸುಸೈಡ್ ಮಾಡ್ಕೊಳ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಅಷ್ಟು ಹೆಣ್ಣು ಮಕ್ಕಳನ್ನ ಬತ್ತಲೆಯಾಗಿ ಕೂಡಿ ಹಾಕಿ ಅವರ ಮೇಲೆ ತಿಂಗಳಾನುಗಟ್ಟಲೆ ಅತ್ಯಾಚಾರ. ಈ ರೀತಿಯ 4 ಲಕ್ಷ ಹೆಣ್ಣು ಮಕ್ಕಳ ಮೇಲೆ, Bangladesh ದ Hindu ಹೆಣ್ಣು ಮಕ್ಕಳ ಮೇಲೆ ಅವತ್ತು ಅತ್ಯಾಚಾರ ನಡೆಯಿತು. ಈ ಅತ್ಯಾಚಾರಗಳಿಗೆ, ಹೆಣ್ಣು ಮಕ್ಕಳ ಮಾನಭಂಗಕ್ಕೆ ಯಾರಾದರೂ ಬೆಲೆ ಕಟ್ಟೋದಕ್ಕೆ ಸಾಧ್ಯ ಇದೆಯಾ? ಇವತ್ತು ಅದಕ್ಕಾಗಿ ಹಿಂದೂ ಸಮಾಜ ಅವರು ವರ್ತನೆ ಮಾಡಿದ ಹಾಗೆ ನಾವು ವರ್ತನೆ ಮಾಡಿದ್ರೆ ಅವರಿಗೂ ನಮ್ಗೆ ವ್ಯತ್ಯಾಸ ಇಲ್ಲ. ಆದ್ರೆ ನಾವು ಎಲ್ಲೆಲ್ಲಿ ನಮ್ಮ ಜನಸಂಖ್ಯೆಯನ್ನು ಕಳ್ಕೊಂಡಿದ್ದೇವೆ ಆ ಎಲ್ಲ ಪ್ರದೇಶಗಳು ಕೂಡ ನಮ್ಮ ಕೈತಪ್ಪಿ ಹೋಗಿದೆ. ಅಲ್ಲಿರುವಂತಹ ದೇವಸ್ಥಾನಗಳು ಉದ್ಧ್ವಂಸ ಆಗಿದೆ. ಆ ಯಾವುದೇ ಪ್ರದೇಶದಲ್ಲಿ ಕೂಡ ಪ್ರಜಾಪ್ರಭುತ್ವ, ಡೆಮೋಕ್ರಸಿ ಉಳಿಲಿಲ್ಲ. ಆ ಯಾವುದೇ ಪ್ರದೇಶಗಳಲ್ಲಿ ಸೆಕ್ಯುಲರಿಸಂ ಕೂಡ ಉಳಿಲಿಲ್ಲ. ಪಾಕಿಸ್ತಾನ ಇವತ್ತು ಸೆಕ್ಯುಲರ್ ದೇಶ ಅಲ್ಲ, Bangladesh ಇವತ್ತು ಸೆಕ್ಯುಲರ್ ದೇಶ ಅಲ್ಲ, ಮಯನ್ಮಾರಿನ ಒಳಗಡೆ ಇವತ್ತು ರೋಹಿಂಗ್ಯಗಳನ್ನು ಒತ್ತೋಡಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲೆಲ್ಲಿ ಹಿಂದೂಗಳು ಬಹುಸಂಖ್ಯಾತರಾಗಿ ಉಳಿತಾರೆ ಅಲ್ಲಿ ಮಾತ್ರ ಡೆಮೋಕ್ರಸಿ, ಅಲ್ಲಿ ಮಾತ್ರ ಸಂವಿಧಾನ ಉಳಿಯೋದಕ್ಕೆ ಸಾಧ್ಯ. ಹಾಗಾಗಿ ಯಾವತ್ತು ಡಾಕ್ಟರ್ BR Ambedkar ಹೇಳಿದರು, ಆದ್ರೆ ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಮಾಡಿ ದೇಶವನ್ನ ವಿಭಜನೆ ಮಾಡುವುದೇ ಜನರನ್ನ ಕೂಡ ವಿನಿಮಯ ಮಾಡಿಕೊಳ್ಳಬೇಕು ಅನ್ನುವಂತಹ ಅಂಶವನ್ನ ಡಾಕ್ಟರ್ BR Ambedkar ಅವರು ಇದೇ ಕಾರಣಕ್ಕೆ ಹೇಳಿರೋದು. ಈ ಸತ್ಯವನ್ನು ನಾವು ಯಾರು ಅರಿತುಕೊಳ್ಳಿಲ್ಲ, ಅದರ ಪರಿಣಾಮವನ್ನು ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ. ಪ್ರತಿಯೊಂದು ಕಡೆಗಳಲ್ಲಿ ಕೂಡ ಹಿಂದೂ ಸಮಾಜದ ಮೇಲೆ ದಬ್ಬಾಳಿಕೆ, ದಮನದ ಕಾರ್ಯಗಳು ದಿನನಿತ್ಯ ನಡೀತಾ ಇದೆ. ಈ ಎಲ್ಲ ದಮನಗಳ ವಿರುದ್ಧ ನಾವು ಎದ್ದು ನಿಂತುಕೊಳ್ಳುವಂತಹ ಪ್ರತಿಜ್ಞೆಯನ್ನು ಮಾಡೋಣ. ಯಾವ ರೀತಿಯಲ್ಲಿ ಕೆರೆ ಕೆರೆಯ ದಂಡನ್ನು ಹೊಡೆದೋಡಿಸಿ ಆ ಗಾತ್ರಿಗಳ ಹೆಬ್ಬುಲಿ ಅಂತ ಕರೆಸಿಕೊಂಡಂತ ಬಿಚ್ಚುಗತ್ತಿ ಭರಮಣ್ಣ ನಾಯಕ, ಮದಿಸಿದ ಆನೆಯ ಮದವನ್ನು ಅಡಗಿಸಿದಂತ ಮದಕರಿ ನಾಯಕ, ಏಳು ಸುತ್ತಿನ ಕೋಟೆಯನ್ನು ಕಟ್ಟಿ ದಕ್ಷಿಣ ಭಾರತದಲ್ಲಿ ಧರ್ಮ ಸ್ಥಾಪತ್ಯವನ್ನು ಉಳಿಸಿದಂತ ಆ ಶ್ರೀಕೃಷ್ಣ ದೇವರಾಯ, ಹಕ್ಕರಾಯ, ಬುಕ್ಕರಾಯ, Hindu ಸುರತ್ರಾಣ ಅಂತ ಕರೆಸಿಕೊಂಡಂತ ಮಹಾಪುರುಷ ವೀರ ಕಂಪಣರಾಯ, ಇವರೆಲ್ಲರೂ ಕೂಡ ಧರ್ಮದ ಉಳಿವಿಗೆ ಬೇಕಾಗಿ, ಸಂಸ್ಕೃತಿಯ ಉಳಿವಿಗೆ ಬೇಕಾಗಿ ತಮ್ಮ ಜೀವನವನ್ನ ಬಲಿದಾನ ಮಾಡಿದರು. ಆ ರೀತಿಯ ಪ್ರೇರಣೆಯನ್ನು ಪಡೆದುಕೊಂಡು ಮತ್ತೊಮ್ಮೆ ಈ ರಾಷ್ಟ್ರವನ್ನು ಕಟ್ಟುವಂತ ಪ್ರಯತ್ನವನ್ನು ನಾವೆಲ್ಲ ಮಾಡೋಣ ಅನ್ನುವಂಥ ಮಾತನ್ನು ಹೇಳ್ತಾ, ನನಗೆ ಅವಕಾಶವನ್ನು ಕೊಟ್ಟಂತ ಇಲ್ಲಿನ ವಿಶ್ವ Hindu ಪರಿಷತ್ ಮತ್ತು ಜಾಗರಣ ವೇದಿಕೆಯ ಎಲ್ಲ ಪ್ರಮುಖರಿಗೆ ವಂದನೆಯನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಬೋಲೋ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಬೋಲೋ ಹರ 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 ಹರ. ಜೈ ಶ್ರೀರಾಮ್.
Namma RK TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.